ಸರ್, ಈಗ ಡೈರೆಕ್ಷನ್ ಕೆಲಸ ತುಂಬ ಕಷ್ಟ ಅಂತ ಹೇಳ್ತಾರೆ. ಎಲ್ಲರನ್ನೂ ಹ್ಯಾಂಡ್ಲ್ ಮಾಡಬೇಕು, ಇಡೀ ಸೆಟ್ಟನ್ನು ಹ್ಯಾಂಡ್ಲ್ ಮಾಡಬೇಕು. ಹೇಗೆ ಹ್ಯಾಂಡ್ಲ್ ಮಾಡಿದ್ರಿ ಸರ್ ನೀವು ಅಂತೇಳಿ? ತುಂಬ ಸಾಫ್ಟು ನೀವು ಬೇರೆ. ಎಲ್ಲಿ ಹೇಗಿತ್ತು ಅಂದರೆ, ಈಗ ಶಿವಣ್ಣ ನೀವು ಆಗಲೇ ಎಲ್ರಿಗೂ ಗೊತ್ತು ಅವ್ರ ಮಗು ಥರ, ಆ್ಯಂಡ್ ಅವ್ರ ಜೊತೆ ಅಲ್ಲಿ ಇಲ್ಲಿ ನೀವು ಕೆಲಸ ಮಾಡಿದ್ದೀರಾ. ಸೊ ಅವರನ್ನು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅವ್ರು ಹೇಗಿದ್ರು? ಉಪೇಂದ್ರ ಸರ್ ಅಂತ ಬಂದರೆ ಅವ್ರಿಗೆ ಗೊತ್ತಿದೆ ಸರ್, ಅವ್ರ ಡೈರೆಕ್ಷನ್ ಅಂದರೆ ಹೆಂಗಿರುತ್ತೆ, ರಾಕ್ಷಸ್ ಅಂತಲೇ ಹೇಳ್ಬೋದು. ಅವ್ರನ್ನೆಲ್ಲರನ್ನು ಹೆಂಗೆ ಹ್ಯಾಂಡ್ಲ್ ಮಾಡಿದ್ರಿ? ಆ ಟೈಮಲ್ಲೆಲ್ಲ ನಿಮ್ಮ ತಲೇಲಿ ಏನು ಓಡ್ತಾ ಇತ್ತು? ಎಲ್ಲೂ ಹೇಳದ ವಿಚಾರ ಇದ್ದರೆ ದಯವಿಟ್ಟು ಶೇರ್ ಮಾಡಿ.
ಮೇಡಮ್, ತುಂಬ ಫ್ರ್ಯಾಂಕ್ ಹೇಳ್ಬೇಕು, life is all about clarity.
ಹೌದು.
ನಿಮ್ಮದು ಕ್ಲಾರಿಟಿ ಕರೆಕ್ಟಾಗಿದ್ರೆ ಎಲ್ಲೂ ಕಿರ್ಚಾಟನೇ ಬೇಕಾಗಲ್ಲ, ನೀವು ಯಾರ ಜೊತೆನೂ ಟೆನ್ಷನ್ನೇ ಬೇಕಾಗಲ್ಲ.
ಹಾಂ. ಹಾಂ.
ನನ್ನ ಕ್ಲಾರಿಟಿ ಇದ್ಬಿಟ್ಟು ನಿಮ್ಮ ಮೇಲೆ ಪ್ರೆಷರ್ ಹಾಕಿದಾಗ ನಿಮಗೆ ಗೊತ್ತಾಗಲ್ಲ, ಇವನು ಕ್ಲಿಯರ್ ಆಗಿದೆ ನನಗೇನು ಹೇಳ್ತಾ ಇದ್ದಾನೆ ಅಂತ ನಿಮಗೆ ಗೊತ್ತಿರಲ್ಲ.
ಹಾಂ. ಹಾಂ. ಹೌದು.
ಆವಾಗ ಒಂದು ರಿಫ್ಟ್ ಆಗುತ್ತೆ.
ಹ್ಞೂ.
If everyone are clear, ನಿಮ್ಗೇನಲ್ಲಿ ಮಾತೆ ನನ್ನ ಸೆಟ್ಟಲ್ಲಿ ನನ್ನ ಸೆಟ್ಟಷ್ಟು ಸೈಲೆಂಟ್ ಸೆಟ್ ನೀವು ನೋಡೇ ಇರಲ್ಲ.
ಹ್ಞೂ. ಹಾಂ.
ನನ್ನ ಸ್ನೇಹಿತರೆಲ್ಲ ಕೆಲವ್ರು ಬಂದರು, ಏನು ಸರ್ ಶೂಟಿಂಗ್ ನಡೀತದೆ ಅಂತಲೇ ಗೊತ್ತಾಗ ಸೌಂಡೇ ಇಲ್ವಲ್ಲ ಸರ್ ಅಂತ.
ಹಾಂ. ಹಾಂ.
ಬಟ್ ಎಲ್ಲ ಟಕ ಟಕ ಅಂತ ಶೂಟ್ ಮಾಡ್ತಾಯಿದ್ವಿ.
ಹಾಂ.
ಅಣ್ಣನ ಕರೆಕ್ಟಾಗಿ ಗೊತ್ತು, ಕ್ಯಾರವ್ಯಾನ್ಗೆ ಹೋಗ್ಬಿಟ್ಟು ಅಣ್ಣ ಇವತ್ತು ನೋಡಿ ಈ ಸೀನ್ ಅಂತ ವೀಡಿಯೋ ನಮ್ಮ CGನಲ್ಲಿ ಮಾಡಿ ತೋರಿಸ್ಬಿಡ್ತಾಯಿದ್ದೆ.
ಹಾಂ. ಅದಂತೂ
ಅವ್ರು ಒಂದು ಸತಿ ನೋಡೋರು, ಡೈಲಾಗ್ ಪೇಪರ್ ನೋಡೋರು, ನನ್ನ ಜೊತೇಲಿ ಒಂದು ಸತಿ ಅಮ್ಮ ನೋಡಿ ಹಿಂಗೆ ಹೇಳ್ತೀನಿ ಅಂತ ರಿಹರ್ಸ್ ಮಾಡೋರು. ಬಂದರೆ ಆ್ಯಕ್ಷನ್ ಅಂತಂದರೆ 1 or 2 takes ಅಷ್ಟೇ.
ಅಷ್ಟೇ. ಹಾಂ.
ಏ ಅಲ್ಲಿ ಬಾರೋ ಇಲ್ಲಿ ಬಾರೋ, ಏ ಕಿಚ್ಚ ಲೈಟ್ ಆಫ್ ಮಾಡೋದು, ಆ ಸೌಂಡ್ ಗಿೌಂಡೆಲ್ಲ ಏನಿಲ್ಲ.
ಏನು? ಹಾಂ.
Because ನಮ್ಮ ಕ್ಯಾಮ್ರಾಮ್ಯಾನ್ ಕರೆಕ್ಟಾಗಿ ಗೊತ್ತು ಇದು ಇದೆ ಅಂತ.
ಹಾಂ. ಹಾಂ.
ಲೈಟಿಂಗ್ ಅವರು ಒಂದು 3 ಶೇಡಲ್ಲಿ ಫಿಲಮ್ ಲೈಟಿಂಗ್ ಮಾಡಿದ್ದಾರೆ, ಒಂದೊಂದು ಕ್ಯಾರೆಕ್ಟ್ರಿಗೆ ಒಂದೊಂದು ಶೇಡು, ಅದು ಮೊದಲೇ ಮಾತಾಡಿದ್ವಿ.
ಹ್ಞೂ. ಹ್ಞೂ. ಹ್ಞೂ.
ಸೊ ಅವ್ರ ಪಾಡು ಅವರು ಫುಲ್ ಲೈಟಿಂಗ್, ಈ ಕ್ಯಾರೆಕ್ಟರ್ ಬಂದರೆ ಈ ಲೈಟಿಂಗು ಎಲ್ಲ ಕ್ಲಿಯರ್ ಮಾಡಿ ಇಟ್ಬಿಟ್ಟಿರೋರು.
ಹ್ಞೂ.
ಸೌಂಡ್ಲೆಸ್ ಶೂಟಿಂಗ್ ನಮ್ಮದು.
ಹೌದಾ?
ಆ್ಯಂಡ್ ಯಾರ ಜೊತೆನೂ ಯಾವ ರಿಫ್ಟು ಇಲ್ಲ.
ಹ್ಞೂ.
ನನಗೆ ಯಾವ ಥರ ಚಾಲೆಂಜಸ್ಸೇ ಅನಿಸಿಲ್ಲ.
ಹಾಂ.
ಫಸ್ಟ್ ಡೇ ನಾವು ಒಂದೇ ಒಂದು ಚಾಲೆಂಜ್ ಫ್ರ್ಯಾಂಕ್ಲಿ ಅನಿಸಿದ್ದಂದರೆ, ಇಷ್ಟು ದೊಡ್ಡ ನಟರಿಗೆ ಆ್ಯಕ್ಷನ್ ಹೇಳೋದೊಂದು ಭಯ.
ಹಾಂ.
ಶಿವಣ್ಣ ಬಂದಾಗ ಓಕೆ ಅಣ್ಣ ರೆಡಿ ಅಣ್ಣ ಆ್ಯಕ್ಷನ್ ಅಂತ ಹೇಳ್ಬೇಕಂದ್ರೆ ಅದು ಕೇವಲ ಗುಂಡಿಗೆ ಬೇಕು.
ಹಾಂ.
ಅದು ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ, ನಾನೊಬ್ಬ ಹೊಸಬನಾಗಿ, ನಿರ್ದೇಶಕನಾಗಿ ಹೊಸಬನಾಗಿ, ಏನೇ ಆದರೂ ಅವ್ರು ಲೆಜೆಂಡ್ ಶಿವಣ್ಣ, ಈ ಕಡೆ legendary Uppi sir, and amazing technician, hero, performer Raj B Shetty, ಇವ್ರನ್ನೆಲ್ಲ ಮುಂದೆ ನಿಲ್ಸ್ಕೊಂಡು ಒಂದೇ ಸತಿ ನೀವು ಆ್ಯಕ್ಷನ್ ಅಂತ ಹೇಳೋದು ಕಷ್ಟ ಅಲ್ವಾ?
ಹೌದು ಸರ್. ಹಾಂ. ಹಾಂ. ಹೌದು. ಹ್ಞೂ. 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 ಹೌದು.
ಅದೊಂದು ಕಷ್ಟ ಆಯಿತು. ಬಟ್ ಆಮೇಲೆ ಆಮೇಲೆ ಅದು ಅಭ್ಯಾಸ ಆಗೋಯ್ತು. ಯಾಕಂದರೆ ಅವ್ರು ಯಾರೂ ನನ್ನನ್ನು ಹೊಸಬನ ಥರ ಟ್ರೀಟೇ ಮಾಡಿಲ್ಲ.
ಹ್ಞೂ. ಹ್ಞೂ. ಹೌದು.
ಸೆಟ್ಟಲ್ಲಿ ಯಾರು ಬಂದು, there was no rift at all madam, to be very frank.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.